ಅಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ ನಾವು, ಒಂದು ಹೆಜ್ಜೆ ಮುಂದಿಟ್ಟರೆ ಹತ್ತು ಹೆಜ್ಜೆ ಆ ಕಡೆಯಿಂದ ಪ್ರತಿರೋಧವಾಗಿ ಮುಖ್ಯಮಂತ್ರಿಗಳ ಕಡೆ ಅಂತ ಮುಖ್ಯಮಂತ್ರಿಗಳ ಬಣ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ dk shivakumar ಅವರ ಮುಖ ನೋಡಿದ್ರೆ ಅಥವಾ dk shivakumar ಅವರ ನಡವಳಿಕೆ ನೋಡಿದ್ರೆ ನಿಜಕ್ಕೂ ಕೂಡ ಎಲ್ಲೊಂದು ಕಡೆ ಚಕ್ರವ್ಯೂಹದಲ್ಲಿ ಸಿಲುಕಿರುವ ಅಭಿಮನ್ಯುನ ರೀತಿ ಆಗಿಲ್ವಾ ಅನ್ನೋದು ಒಂದಾಗುತ್ತೆ. ಜೊತೆಗೆ ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ತಾರೆ, ಒಂದು ಕ್ಲಾರಿಟಿ ಕೊಡ್ತಾರೆ, ಈ ಊಹಾಪೋಹಗಳಿಗೆ, ಈ ಅಂತೆಕಂತೆಗಳಿಗೆ ಎಲ್ಲದಕ್ಕೂ ಬ್ರೇಕ್ ಬೀಳುತ್ತೆ ಅಂತ ಸಹಜವಾಗಿ ಕಾಂಗ್ರೆಸ್ನವರು ಅಂದುಕೊಂಡಿದ್ರು. ಬಟ್ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಲ್ಲಿಕಾರ್ಜುನ ಖರ್ಗೆ ಕೂಡ ಮಾತನಾಡಿದ್ದಾರೆ. ಇದು ಹೈಕಮಾಂಡ್ ಹೇಳುತ್ತೆ, ನನ್ನ ಹಂತದಲ್ಲಿ ಹೇಳಲಿಕ್ಕೆ ಏನು ವಿಚಾರ ಇಲ್ಲ ಅಂತ ಹೇಳಿದ್ರ ಮೂಲಕ ವಿಷಯ ಇದೆ ಅಂತನೂ ಹೇಳಿಲ್ಲ, ವಿಷಯ ಇಲ್ಲ ಅಂತನೂ ಹೇಳಿಲ್ಲ, ಕುರ್ಚಿ ಬದಲಾವಣೆ ಆಗುತ್ತೆ ಅಂತನೂ ಹೇಳಿಲ್ಲ, ಆಗಲ್ಲ ಅಂತ ಹೇಳಿಲ್ಲ. ಈಗ ಅಂದ್ರೆ ಎಲ್ಲಿವರೆಗೆ ಹಾಗಾದ್ರೆ ಅಂತ?
ಖಂಡಿತ ದಶರಥ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಂತರಿಕ ಚಟುವಟಿಕೆಗಳು ನಡೀತಿರೋದು ಸ್ಪಷ್ಟವಾಗ್ತಾ ಇರುವಂಥದ್ದು. ಒಂದು ಕಡೆ ಸರ್ಕಾರಕ್ಕೆ ಎರಡೂವರೆ ವರ್ಷಗಳ ಕಾಲ ಪೂರೈಸಿದ ಬಳಿಕ ಆ D C M D K Shivakumar ಕೂಡ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪಟ್ಟನ್ನ ಹಾಕಿರೋದು. ಈ ಹಿಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ತೆರಳಿ ಮತ್ತೆ ವಾಪಸ್ ಆಗಿರುವಂಥದ್ದು. ಈ ಬಳಿಕ ಎಲ್ಲಿ ಸಿಎಂ ಬದಲಾವಣೆ ವಿಚಾರ ಶುರುವಾಯಿತು, ಆ ಶುರುವಾದ ಕ್ಷಣದಿಂದಲೇ C M versus D D C M D K Shi ಬಣ ಎಂಬ ಆ ವೇದಿಕೆ ಕೂಡ ಸೃಷ್ಟಿಯಾಗಿರುವಂಥದ್ದು. ಒಂದು ಕಡೆ D C M D K ಶಿವಕುಮಾರ್ನ ಶಿವ್ C M ಆಗಿ ಮಾಡಲೇಬೇಕು ಅನ್ನೋದು ಅವರ ಆಪ್ತ ವಲಯರು ಹಾಗೂ ಕೆಲವೊಂದು ಆಪ್ತ ಸಚಿವರು ಸಾಕಷ್ಟು ತಮ್ಮದೇ ಆದಂಥ ಒಂದು ದಾಳವನ್ನು ಉಳಿಸ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಸಿ ಎಂ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥ ಸಚಿವರು ಕೂಡ ಒಂದಿಷ್ಟು ತಮ್ಮದೇ ಆ ಲೆಕ್ಕಾಚಾರಗಳನ್ನು ಮಾಡಿ ಹೈಕಮಾಂಡ್ ನಾಯಕರಿಗೂ ಕೂಡ ಇದನ್ನ ತಲೆ ಬಿಸಿ ಆಗುವಂಥ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಅಂದರೆ ಈಗಾಗಲೇ ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಆಗ್ಬೋದು, ಎಚ್ ಸಿ ಮಹದೇವಪ್ಪ ಆಗ್ಬೋದು, ಅಥವಾ ಗೃಹ ಸಚಿವ ಪರಮೇಶ್ವರ್ ಆಗ್ಬೋದು. ಕೆಲ ದಿನಗಳ ಹಿಂದೆ ಡಿನ್ನರ್ ಮೀಟಿಂಗ್ ಅಲ್ಲಿ ಮಾಡ್ತಾರೆ. ಆ ಡಿನ್ನರ್ ಮೀಟಿಂಗ್ನಲ್ಲಿ ಒಂದು ಸ್ಪಷ್ಟವಾದ ನಿರ್ಧಾರಕ್ಕೆ ಬಂದಿರುವಂಥದ್ದು. ಅಂದ್ರೆ ಮತ್ತೆ ದಲಿತ ಸಿ ಎಂ ಕೂಗು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾಯಕರು ಕೂಡ ತಮ್ಮ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದೇ ಹೇಳಿಕೆ, ಅದೇ ಡಿನ್ನರ್ ಮೀಟಿಂಗ್ ವಿಚಾರಕ್ಕೆ ಸ್ಪಷ್ಟನೆ ಕೊಡುವಂತ ಇವತ್ತು ಆ ಗೃಹ ಸಚಿವ ಪರಮೇಶ್ವರ್ ಕೂಡ ತಮ್ಮದೇ ಆದಂಥ ಒಂದು ಆ ದಾಳವನ್ನ ಬಿಟ್ಟಿರುವಂಥದ್ದು. ಅಂದ್ರೆ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಆ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿದ್ದೆ, ಆ ಸಮಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದೆ. ಆಗ ನಾನು ಕೂಡ ಸಿ ಎಂ ರೇಸ್ನಲ್ಲಿ ಇದ್ದೆ, ಈಗಲೂ ಕೂಡ ನಾನು ಸಿ ಎಂ ರೇಸ್ನಲ್ಲಿ ಇದ್ದೇನೆ ಎಂಬ ಹೇಳಿಕೆ ಕೊಟ್ಟು ಅಚ್ಚರಿಯನ್ನು ಉಂಟು ಮಾಡಿರುವಂಥದ್ದು. ಅಂದ್ರೆ ಮತ್ತೆ ದಲಿತ ನಾಯಕರಿಗೆ ಸಿ ಎಂ ಪಟ್ಟ ಕಟ್ಟಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಒಂದು ಕಡೆ ಯಾವಾಗ ಸಚಿವ ಪರಮೇಶ್ವರ್ ಅವರು ತಮ್ಮ ನಾನು ಕೂಡ ಸಿ ಎಂ ರೇಸ್ನಲ್ಲಿದ್ದೇನೆ, ದಲಿತ ಸಚಿವರಿಗೆ ದಲಿತ ನಾಯಕರಿಗೆ ಸಿ ಎಂ ಪಟ್ಟ ಕಟ್ಟಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟ ಮೇಲೆ ಮತ್ತೆ ಸತೀಶ್ ಜಾರಕಿಹೊಳಿಯವರು ಕೂಡ ಆ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡು ಪರಮೇಶ್ವರ್ ಪರ ಬ್ಯಾಟಿಂಗ್ ಅನ್ನ ಮಾಡಿರುವಂಥದ್ದು. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಎಸ್ ಸಿ ಎಸ್ ಟಿ ಹಾಗೂ ಹಿಂದುಳಿದ ವರ್ಗಗಳು ಆ ಸಾಕಷ್ಟು ಮನ್ನಣೆ ಕೊಟ್ಟಿದ್ದಾರೆ, ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಹಾಗಾಗಿ ಆ ಆ ಸಮುದಾಯದ ನಾಯಕರಿಗೆ ಉನ್ನು ಉನ್ನತ ಮಟ್ಟದ ಸ್ಥಾನ ಸಿಗಬೇಕು ಎಂಬ ನಿರೀಕ್ಷೆಯನ್ನು ಇಟ್ಟಿರ್ತಾರೆ.
ಓಕೆ.
ಹಾಗಾಗಿ ಅವರು ಮಾತನಾಡಿರೋದು ತಪ್ಪೇನಿಲ್ಲ ಅನ್ನೋದು ಕೂಡ ಒಂದು ಕಡೆ. ಜೊತೆಗೆ ಯಾವುದಕ್ಕೂ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ. ಅಂದ್ರೆ ಸಿ ಎಂ ಸ್ಥಾನದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇನ್ನೂ ಸ್ಪಷ್ಟ ಒಂದು ಆ ಸಂದೇಶವನ್ನು ಕೊಟ್ಟಿಲ್ಲ. ಜೊತೆಗೆ ಬ್ರೇಕ್ ಕೂಡ ಬಿದ್ದಿಲ್ಲ ಅಂತ ಬಿದ್ದಿಲ್ಲ ಇಲ್ಲದಂತಿರುವಂಥದ್ದು. ಅಂದ್ರೆ ಇನ್ನೂ ಕೂಡ ಆ ಯಾವ ಹೈಕಮಾಂಡ್ ನಾಯಕರು ಎಲ್ಲವನ್ನೂ ತೀರ್ಮಾನ.